ನನ್ನ ಹತ್ರ ಬೆಳಗ್ಗೆನೆ ಅವ್ರು ಫೋನ್ ಮಾಡಿದ್ರು. ಬೆಳಗ್ಗೆನೆ ಫೋನ್ ಮಾಡಿ ಈ ನಗರಸಭೆ ವ್ಯಾಪ್ತಿಯಲ್ಲಿ ಈ ತರದ ಒಂದು ಘಟನೆ ಆದಾಗ ಇಬ್ಬರು ಸತ್ತಿದ್ದಾರೆ, ನಾಲ್ಕೈದು ಜನ ಏಟಾಗಿದೆ.
Okay ಓಕೆ
ಸೊ ಅಲ್ಲಿ ರೆಗ್ಯುಲರ್ ಆಗಿ ಅದೊಂದು ಮಾರ್ಕೆಟ್, ಅದು ಮಾರ್ಕೆಟ್ ನಿರ್ವಹಣೆ ಮಾಡುವಂಥದ್ದು ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಅವ್ರದ ಕರ್ತವ್ಯ.
ಓಕೆ Suresh,
ನಗರಸಭೆ ಅವರೆಲ್ಲ ನೋಡ್ಬೇಕು, ಯಾವ್ದಾವ್ದು ಆ ಥರ ಬಿಲ್ಡಿಂಗ್ ಇರ್ತದೋ ನೋಟಿಸ್ ಕೊಡಬೇಕು, ತೆರವು ಮಾಡಬೇಕು. ಏನು ಮಾಡಿಲ್ಲ, ಹಾಳಾಗೋಯ್ತು. ಈಗ ನಾನು ಹೇಳೋದು, ಇಷ್ಟೆಲ್ಲ ಆದ್ಮೇಲೂ ಒಬ್ಬ ಜಿಲ್ಲಾಧಿಕಾರಿ ಅಲ್ಲಿ ಹೋಗಿದಾರಪ್ಪ, ಜಿಲ್ಲಾಧಿಕಾರಿ ಬ ಹೋಗೇ ಇಲ್ಲ.
ಬಂದಿಲ್ಲ.
ಎರಡು ಸಾವಾಗಿದೆ, ನಾಲ್ಕೈದು ಜನ ಇನ್ನೂ ಆಸ್ಪತ್ರೆಯಲ್ಲಿ ಸಾವು ಬದುಕಿನೊಂದಿಗೆ ಜಂಜಾಟದಲ್ಲಿದ್ದಾರೆ. ಅಲ್ಲಿ ಡಿ ಸಿಗೆ ಏನು ಅನ್ಸಿಲ್ವಾ ಹೋಗಕ್ಕೆ?
A C ಬರ್ಲಿಲ್ವಾ?
ಏ ಬಂದೇ ಇಲ್ಲ, ಹೋಗೇ ಇಲ್ಲ.
A C
ಎಸಿನೂ ಇಲ್ಲ.
ಡಿ ಸಿ ಬಂದೇ ಇಲ್ಲ, ಎಸ್ ಪಿ ಬಂದೇ ಇಲ್ಲ. ಎಸ್ ಪಿ ಬಂದಿದ್ರ? ಎಸ್ ಪಿನೂ ಬಂದಿಲ್ಲ, ಡಿ ಸಿ ಬಂದಿಲ್ಲ.
ಪೊಲೀಸ್ ಅಧಿಕಾರಿಗಳು ಮಾತ್ರ.
ಆಡಳಿತ ಏನ್ ಹಂಗಾರೆ? ಇಬ್ಬರು ಸತ್ರುನು ಯಾರು ಹೋಗಲ್ಲ ಅಂತ ಹೇಳಿದ್ರೆ, ಸುರೇಶ ನಿನ್ಗೆ ತಾನಪ್ಪ
ಓಕೆ ಅಲ್ಲ ಅಲ್ಲ ಸೆಕ್ರೆಟರಿ
ಏ ಅಂದ್ರೆ ಏನ್ ನಡೀತಾ ಇದೆ ಇದು?
ಆಯ್ತು ನೋಡಿ, ಉತ್ತರ ಕೊಡ್ತೇವೆ.
ಒಬ್ಬ ಡಿ ಸಿನೂ ಹೋಗಲ್ಲ, ಇಬ್ಬರು ಸತ್ರೆ ಇಷ್ಟು ಏಟ್ ಬಿದ್ದಿದ್ರೆ ಒಬ್ರು ಡಿ ಸಿನೂ ಹೋಗಲ್ಲ, ನೋಡಲ್ಲ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆ ಅಲ್ಲ.
ಬೇಲೂರು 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 ನಗರ
ಇಲ್ಲಿ ಸತ್ತಿರೋರು, ಇಲ್ಲಿ ನಜೀರ್ ಪಾಷಾ ಅನ್ನೋರು ಒಬ್ರು ಸತ್ತಿದ್ದಾರೆ, ಆ ಜ್ಯೋತಿ, ಈ ತರದ ಎಲ್ಲ ಸತ್ತಿರೋದು.
ಆಯ್ತು, ನಾಳೆ ಉತ್ತರ ಕೊಡಿಸ್ತೇನೆ ಈಗ. ಓಕೆ
ಅಲ್ಲಿ ಮಾರ್ಕೆಟ್ ಅಂದ್ರೆ ಎಲ್ಲಾರು ಎಲ್ಲ ಸಮುದಾಯದವರು ಇರ್ತಾರೆ. ಇಷ್ಟು ಕೇರ್ಲೆಸ್ ಆಗೋಯ್ತಾ ಸರ್ಕಾರ?
ಆಯ್ತು ಆಯ್ತು, ನೀವು ಈಗ ಶೂನ್ಯ ವೇಳೆ.
ಸನ್ಮಾನ್ಯ ಅಧ್ಯಕ್ಷ.